ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಲಕ್ಷ್ಮಣರು ಕಬಂಧನ ತೋಳುಗಳನ್ನು ಕಡಿದುದು ಎಂಬ ಎಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ರಾಮ ಲಕ್ಷ್ಮಣರು ಕ್ಷಣಕಾಲ ಕಬಂಧನ ತೋಳುಗಳಲ್ಲಿ ಸಿಕ್ಕಿ ಕಳವಳಿಸಿದರು. ಮರುಕ್ಷಣವೇ ಧೈರ್ಯವನ್ನು ತಂದುಕೊಳ್ಳುತ್ತಾರೆ. ಆಗ ಕಬಂಧನು ತನ್ನ ತೋಳುಗಳೆಂಬ ಬಲೆಯಲ್ಲಿ ಸಿಕ್ಕಿಬಿದ್ದ ರಾಮಲಕ್ಷ್ಮಣರಿಬ್ಬರನ್ನು ಕುರಿತು, ಎಲೈ ಕ್ಷತ್ರಿಯ ಶ್ರೇಷ್ಠರೇ, ಇದೇಕೆ ಸುಮ್ಮನೆ ನಿಂತಿರುವಿರಿ? ಹಸಿವಿನ ಆತುರದಿಂದ ಕೊರಗುತ್ತಿದ್ದ ನನಗೆ ಆಹಾರಾರ್ಥವಾಗಿ ದೈವವೇ ಈಗ ನಿಮ್ಮಿಬ್ಬರನ್ನು ತಂದುಕೊಟ್ಟಿರುವುದು. ಇನ್ನು ಮೇಲೆ ನೀವು ಬದುಕಿ ಹೋಗುವುದೆಂದರೇನು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ಚಿಂತಾಕುಲಿತನಾಗಿದ್ದರೂ ತನ್ನ ವೀರ್ಯವನ್ನು ಉಪಯೋಗಿಸುವುದರಲ್ಲಿ ದೃಷ್ಟಿಯಿಟ್ಟು ರಾಮನನ್ನು ಕುರಿತು ಕಾಲೋಚಿತವಾಗಿಯೂ ಹಿತವಾಗಿಯೂ ಇರುವ ಒಂದು ಮಾತನ್ನು ಹೇಳುವನು. ಅಣ್ಣ, ಈ ನೀಚ ರಾಕ್ಷಸನು ಈ ನೀಚ ರಾಕ್ಷಸನು ನಿನ್ನನ್ನು ನನ್ನನ್ನು ಒಟ್ಟಾಗಿ ಸೇರಿಸಿ ಶೀಘ್ರವಾಗಿ ನುಂಗಿಬಿಡಬಹುದು. ಆದುದರಿಂದ ಈಗಲೇ ನಾವು ಕತ್ತಿಗಳಿಂದ ಇವನ ಈ ದೊಡ್ಡ ತೋಳುಗಳೆರಡನ್ನು ಕಡಿದು ಬಿಡುವೆವು. ಇವನಿಗೆ ಈ ತೋಳುಗಳೇ ಮುಖ್ಯವಾದ ಬಲವಾಗಿರುವವು. ಇದರ ಮೇಲೆ ಇವನು ಬಹಳ ಭಯಂಕರ ಸ್ವರೂಪನಾಗಿಯೂ ಮಹಾಕಾಯವುಳ್ಳವನಾಗಿಯೂ ಇರುವನು. ಇದುವರೆಗೆ ಅನೇಕ ಜನರನ್ನು ಕೊಂದು ಈಗ ನಮ್ಮನ್ನು ಕೊಲ್ಲುವುದಕ್ಕಾಗಿ ಬಂದಿರುವನು. ಆದರೆ ಯಜ್ಞ ಕಾಲದಲ್ಲಿ ತರಲ್ಪಟ್ಟ ಅರಣ್ಯ ಪಶುಗಳನ್ನು ಹೇಗೆ ಕೊಲ್ಲಬಾರದು, ಹಾಗೆ ರಾಜನು ಕಾಪಾಡಿಕೊಳ್ಳುವುದಕ್ಕೆ ಕೈಲಾಗದವರನ್ನು ಕೊಂದು ಬಿಡುವುದು ಮಾತ್ರ ಉಚಿತವಲ್ಲ ಎಂದನು. ಈ ಮಾತನ್ನು ಕೇಳಿ ಕಬಂಧನಿಗೆ ಅತ್ಯಂತ ಕೋಪ ಉಂಟಾಯಿತು. ಆಗಲೇ ಭಯಂಕರವಾಗಿ ಬಾಯನ್ನು ತೆರೆದುಕೊಂಡು ಅವರನ್ನು ನುಂಗಿಬಿಡಬೇಕೆಂದು ಬಂದನು. ಆಗ ದೇಶ ಕಾಲಗಳನ್ನು ಚೆನ್ನಾಗಿ ಬಲ್ಲ ರಾಮ ಲಕ್ಷ್ಮಣರಿಬ್ಬರೂ ತಮ್ಮ ಕತ್ತಿಯನ್ನೆತ್ತಿ ಆ ರಾಕ್ಷಸನ ಭುಜಗಳೆರಡನ್ನೂ ಕಡಿದು ಬಿಟ್ಟರು. ಬಲಗಡೆಯಲ್ಲಿದ್ದ ರಾಮನು ತನ್ನ ಕತ್ತಿಯಿಂದ ಅವನ ಬಲತೋಳನ್ನು ಕಡಿದನು. ಲಕ್ಷ್ಮಣನು ಎಡದ ತೋಳನ್ನು ಕಡಿದನು. ಆಗ ಕಬಂಧನು ಉಚ್ಚ ಸ್ವರದಿಂದ ಕೂಗುತ್ತಾ ತೋಳು ಮುರಿದು ಕೆಳಗೆ ಬಿದ್ದನು. ಆಗ ಆ ರಾಕ್ಷಸನು ಕೂಗಿದ ಕೂಗಿನಿಂದ ಭೂಮ್ಯಾಕಾಶ ದಿಕ್ಕು ವಿದಿಕ್ಕುಗಳೆಲ್ಲವೂ ಒಟ್ಟಾಗಿ ಕೂಗಿಕೊಳ್ಳುವಂತೆ ಭಯಂಕರವಾದ ಪ್ರತಿಧ್ವನಿಯುಂಟಾಯಿತು.
ಆಗ ರಾಕ್ಷಸನು ತನ್ನ ತೋಳುಗಳೆರಡೂ ಮುರಿದು ಬಿದ್ದು ರಕ್ತ ಸೋರುವುದನ್ನು ಕಂಡು ಬಹಳ ದೈನ್ಯದಿಂದ ಸಂಕಟ ಪಡುತ್ತಾ ರಾಮಲಕ್ಷ್ಮಣರನ್ನು ಕುರಿತು, ಎಲೈ ವೀರರೇ, ನೀವು ಯಾರು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ರಾಮನ ಸಂಗತಿಗಳೆಲ್ಲವನ್ನು ವಿವರವಾಗಿ ಆ ಕಬಂಧನಿಗೆ ತಿಳಿಸಿದನು. ಎಲೆ ರಾಕ್ಷಸನೇ, ಇವನು ಇಕ್ಷ್ವಾಕು ವಂಶದವನು. ಇವನಿಗೆ ರಾಮನೆಂದು ಹೆಸರು. ಇವನ ಹೆಸರನ್ನು ಎಲ್ಲರೂ ಕೇಳಿ ಬಲ್ಲರು. ನಾನು ಇವನ ತಮ್ಮನು. ನನ್ನನ್ನು ಲಕ್ಷ್ಮಣನೆಂದು ಕರೆಯುವರು. ದೇವತೆಗಳಂತೆ ಮಹಾಮಹಿಮೆಯುಳ್ಳ ಈತನು ಏನೋ ಕಾರಣಾಂತರದಿಂದ ನಿರ್ಜನವಾದ ಈ ಕಾಡಿನಲ್ಲಿ ವಾಸ ಮಾಡುತ್ತಿರಬೇಕಾಯಿತು. ಈ ಸಂದರ್ಭದಲ್ಲಿ ಯಾವನೋ ರಾಕ್ಷಸನು ಇವನ ಹೆಂಡತಿಯನ್ನು ಕದ್ದುಕೊಂಡು ಹೋದನು. ಅವಳನ್ನು ಹುಡುಕುತ್ತಾ ನಾವು ಇಲ್ಲಿಗೆ ಬಂದೆವು. ಎಲೈ, ನೀನು ಯಾರು? ಹೀಗೆ ತಲೆಯಿಲ್ಲದ ಮುಂಡದಂತೆ ಆಕಾರವುಳ್ಳವನಾಗಿ ಈ ಕಾಡಿನಲ್ಲಿ ಸಂಚರಿಸುವುದೇಕೆ? ನಿನ್ನ ತಲೆಯಲ್ಲಿ ಈ ಭಯಂಕರವಾದ ನಿನ್ನ ಎದೆಯಲ್ಲಿ ಈ ಭಯಂಕರವಾದ ಬಾಯಿ ಏನು? ನಿನ್ನ ಮೊಣಕಾಲುಗಳಿಲ್ಲದೆ ಹೀಗೆ ನೆಲದ ಮೇಲೆ ಉರುಳಿಕೊಂಡು ಸಂಚರಿಸುವುದಕ್ಕೆ ಕಾರಣವೇನು ಎಂದನು. ಈ ಮಾತನ್ನು ಕೇಳಿದೊಡನೆ ಕಬಂಧನಿಗೆ ಪೂರ್ವದಲ್ಲಿ ತನಗೆ ಇಂದ್ರನು ಹೇಳಿದ್ದ ಮಾತು ಸ್ಮರಣೆಗೆ ಬಂದಿತು. ಅವನಿಗೆ ಬಹಳ ಸಂತೋಷವೂ ಉಂಟಾಯಿತು. ಆಗ ರಾಮಲಕ್ಷ್ಮಣರೊಡನೆ, ಎಲೈ ಪುರುಷ ಶ್ರೇಷ್ಠರೇ, ನಿಮಗೆ ಸ್ವಾಗತವು. ಭಾಗ್ಯವಶದಿಂದ ನಾನು ನಿಮ್ಮನ್ನು ನೋಡುವಂತಾಯಿತು. ನೀವು ಈ ನನ್ನ ಭುಜಗಳನ್ನು ಛೇದಿಸಿದುದು ನನ್ನ ಪರಮಭಾಗ್ಯವಲ್ಲದೆ ಬೇರೆಯಲ್ಲ. ನನಗೆ ಈ ವಿಕಾರ ರೂಪವು ಹೇಗುಂಟಾಯಿತೆಂದು ಕೇಳಿದಿರಲ್ಲವೇ? ಇದು ನನ್ನ ಅವಿನಯದಿಂದಲೇ ಪ್ರಾಪ್ತವಾಯಿತು. ಆ ಕಥೆಯನ್ನು ನಿಮಗೆ ವಿವರವಾಗಿ ತಿಳಿಸುವೆನು, ಕೇಳಿರಿ ಎಂದನು. ಇಲ್ಲಿಗೆ ಎಪ್ಪತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.